ನೇತ್ರಾವತಿಯಲ್ಲಿ ಎಷ್ಟು ನೀರು ಹರಿದಿದೆಯೋ ಅಷ್ಟು ರಕ್ತ ಹರಿದಿದೆ.
SIT ಕೇವಲ ಗುಡ್ಡ ಅಗದು ಇಲಿ ತೆಗೆಯುವ ಕೆಲಸ ಮಾಡೋದಲ್ಲ, ಬದಲಿಗೆ
ಪಾಪಿಯ ಕೊಡ ತುಂಬಿದೆ, ಪಾಪಿ ಮಾಡಿದ ಕರ್ಮದ ಕೊಡ ತುಂಬಿದೆ.
ಸಾಕ್ಷಿ ನಾಶ ಮಾಡಿದ್ದಾರೆ ಇವರೆಲ್ಲ ಸೇರ್ಕೊಂಡು. ಈ ತನಿಖಾ ಅಧಿಕಾರಿಗಳ ಮೇಲೆ ಮಂಪರು ಪರೀಕ್ಷೆ ಆಗ್ಲೇಬೇಕು.
ನಾವ್ ಯಾಕೆ ಸೌಜನ್ಯ ಹಿಂದೂ ಹೆಣ್ಮಗಳಲ್ವಾ ಸರ್? ಹಿಂದೂ ಹೆಣ್ಮಗಳು ತಾನೇ? ಸೌಜನ್ಯಗೆ ಯಾಕೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ನಿಮ್ ಕೈಲೇ?
ಅಧರ್ಮದ ವಿರುದ್ಧ ಧರ್ಮ ಸ್ಥಾಪನೆಗಾಗಿ, ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ, ಅಸತ್ಯವನ್ನ ಪ್ರತಿಪಾದಿಸುವವರಿಗೆ ಸತ್ಯವನ್ನ ಹುಡುಕಿ ತೆಗೆಯಿರಿ ಅಂತ ಹೇಳೋದಕ್ಕೆ ಇವತ್ತು ನ್ಯಾಯ ಸಮಾವೇಶ, ರಾಜ್ಯ ಮಟ್ಟದ ನ್ಯಾಯ ಸಮಾವೇಶ. ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳ ನಿಜವಾದ ತನಿಖೆ ಆಗಬೇಕು ಮತ್ತು ಧರ್ಮಸ್ಥಳದ ಠಾಣೆಯಲ್ಲಿ ಎಂದಿನಿಂದ ದಾಖಲಾಗಿದ್ದಿರಬಹುದು, ದಾಖಲಾಗಿರುವಂತಹ ಭೂ ಅಕ್ರಮಗಳು, ಭೂಮಿ, ದಲಿತರ ಭೂಮಿಯನ್ನು ಕಿತ್ತುಕೊಂಡಿರುವಂತಹ ಪ್ರಕರಣಗಳು, ದೌರ್ಜನ್ಯಗಳು, ಸಾವು, ಹತ್ಯೆ, ಅತ್ಯಾಚಾರಗಳು, ಇವೆಲ್ಲದರ ಸಮಗ್ರ ತನಿಖೆ ಆಗಬೇಕು. ಮತ್ತು ಈಗ ರಚನೆಯಾಗಿರುವಂತಹ SIT ಕೇವಲ ಗುಡ್ಡ ಅಗದು ಇಲಿ ತೆಗೆಯುವ ಕೆಲಸ ಮಾಡೋದಲ್ಲ, ಬದಲಿಗೆ ಹೂತ ಹೆಣಗಳನ್ನು ತೆಗೆದು ಸಾಕ್ಷಿಯನ್ನ ಪಡೆದುಕೊಂಡ್ರೆ ಸಂತೋಷ, ಆದರೆ ಅಷ್ಟಕ್ಕೆ ಮಾಡದೇನೆ ನಿಜವಾದ ಅರ್ಥದಲ್ಲಿ ವಿಶೇಷ ತನಿಖೆಯನ್ನ ನಡೆಸಿ ಹೂತು ಹೋಗಿರುವ ನ್ಯಾಯವನ್ನ ಹೊರಗೆ ತೆಗಿಬೇಕು. SITಗೆ ಸಂಪೂರ್ಣವಾದಂತಹ ಫ್ರೀಡಮ್ ಅನ್ನ ಕೊಟ್ಟು ಸತ್ಯವನ್ನ ಹೊರಗೆ ತೆಗೆಯೋದಕ್ಕೆ ಅವಕಾಶವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಬೇಕು.
ಜೊತೆಗೆ ಈಗಾಗಲೇ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆ ಏನು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಏನಂತ ಏನು ಮಾಡ್ಕೊಂಡಿದ್ದಾರೋ ಅದ್ರೊಳಗಡೆ ಸುಮಾರು 70-80 ಕೇಸ್ಗಳನ್ನ ಈಗಾಗಲೇ ಬುಕ್ ಆಗಿದೆ. ಸಾಕಷ್ಟು ಜನ ನೊಂದಂತ ಹೆಣ್ಮಕ್ಳು ಇವತ್ತು ನಮ್ಮ ನ್ಯಾಯದ ಸಮಾವೇಶದೊಳಗಡೆ ಭಾಗವಹಿಸಿದ್ದಾರೆ. ಭಾಗವಹಿಸಿ ಅವ್ರ ಕಿರುಕುಳಗಳನ್ನ ತಾಳ್ಲಿಕ್ಕಾಗ್ದಾನೆ ಎಷ್ಟೋ ಜನ ಹೆಣ್ಮಕ್ಳು ಅವ್ರ ಪರವಾಗಿ ಬಂದು ನಾವು ನಿಲ್ಲಬೇಕು, ಮತ್ತೆ ಅವ್ರಿಗೆ ಸಂಬಂಧಪಟ್ಟಂತ ಏನು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗ್ಬೇಕು. ವಾರದ ಬಡ್ಡಿ, ದುಬಾರಿ ಬಡ್ಡಿ ವಿಧಿಸಿ ನಮ್ಮನ್ನ ಇವತ್ತು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡ ಕೂಲಿಕಾರನ್ನ ರಕ್ತ ಹಿಂಡ್ತಾ ಇದ್ದಾರೆ. ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಸಾಕ್ಷಿ ನಾಶ ಮಾಡಿದ್ದಾರೆ ಇವರೆಲ್ಲ ಸೇರ್ಕೊಂಡು. ಈ ತನಿಖಾ ಅಧಿಕಾರಿಗಳ ಮೇಲೆ ಮಂಪರು ಪರೀಕ್ಷೆ ಆಗ್ಲೇಬೇಕು. ಈ CID Rudramuni, ಈ PSI Yogesh, ಆಮೇಲೆ ಈ PSI Yogesh, ಈ CID Rudramuni, Bhaskar Rai, ಇವ್ರು ಮೂರು ಜನಕ್ಕೆ ಮಂಪರು ಪರೀಕ್ಷೆ ಮಾಡಿದ್ರೇನೆ ನಿಜವಾದ ಕೊಲೆಗಾರರು ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ಸಾಧ್ಯ.
ಷಡ್ಯಂತ್ರ ಮಾಡ್ತಾ ಇದ್ದಾರಾ ಅನ್ನುವಂಥ ಅನುಮಾನಗಳನ್ನ ಹುಟ್ಟಿಸ್ತಾ ಇದೆ.
ಈ ರಾಜ್ಯದ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ, ನೀವು ಜನತೆಗೆ ಉತ್ತರ ಕೊಡಬೇಕಾಗ್ತದೆ. ನೇತ್ರಾವತಿಯಲ್ಲಿ ಎಷ್ಟು ನೀರು ಹರಿದಿದೆಯೋ ಅಷ್ಟು ರಕ್ತ ಹರಿದಿದೆ. ರಕ್ತ ಹರಿವಾಗಲೂ ಸರ್ಕಾರಗಳಿದ್ವು, ಚುನಾವಣೆ ಆಗಿತ್ತು, MLAಗಳು ಇದ್ರು, ಮಿನಿಸ್ಟರ್ಗಳು ಇದ್ರು, ಏನ್ ಮಾಡ್ತಾ ಇದ್ರು? ಯಾಕೆ ಅಲ್ಲಿ ರಕ್ತ ಹರಿಯೋದನ್ನ ತಡೀಲಿಲ್ಲ? ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗಳಿದ್ವು, ಪೊಲೀಸ್ ಸ್ಟೇಷನ್ ಅಲ್ಲಿ ಅಧಿಕಾರಿಗಳಿದ್ರು, ಏನ್ ಮಾಡ್ತಾ ಇದ್ರು? ಯಾಕೆ ಎಲ್ಲ ಅಸಹಜ ಸಾವುಗಳ ಪಟ್ಟಿಯಲ್ಲಿ ಹಾಕಿದ್ರು? ಇಲ್ಲಿ ಬಂದಂತ ಪದ್ಮಲತನ ಆ ತಂಗಿಯ ಕಣ್ಣೀರು ನೋಡ್ಬೇಕು, ಹರಳೆ ಡಾಕ್ಟರ್ ಹೆಂಡತಿ ವೇದವಲ್ಲಿಯ ಸಹೋದರಿ ಮಗಳ ಕಣ್ಣೀರು ನೋಡ್ಬೇಕು. ನಿಮ್ಮ ಬಂಡವಾಳದ ಸೊಕ್ಕಿನಲ್ಲಿ ನೀವು ಹಣ ಹೂಡಿರಬಹುದು, ಗೊತ್ತಿಲ್ಲ.
ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು. ಈ JDSನವರಿಗೆ, ಕುಮಾರಸ್ವಾಮಿ ಅವ್ರಿಗಾಗ್ಲಿ, ಮತ್ತೆ ಇವರು ಆರ್ ಅಶೋಕ್ ಅವ್ರಿಗಾಗ್ಲಿ, ಅವ್ರಿಗೆ ಹೆಂಡತಿ ಮಕ್ಕಳು, ಅವ್ರಿಗೆ ಏನಾರು ಹೆಣ್ಮಕ್ಳ ಮೇಲೆ ಕಾಳಜಿ ಇದ್ರೆ ಇವತ್ತು BJPಯವರಿಗೆ ನಾಳೆ ಒಂದ್ಸಲಿ ಸೋತ್ಬಿಟ್ಟಿದ್ದಾರೆ ಆಲ್ರೆಡಿ, ಜನ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇನ್ನೊಂದ್ಸಲಿ ಸೋತು ಪೂರ್ತಿ ಬುಡ್ಬುಡಕ್ಕೆ ಮನೆಗೆ ಹೋಗ್ಬೇಕಮ್ಮೋದಾದ್ರೆ ಇವತ್ತು ಸೌಜನ್ಯ ಕೇಸ್ ಮುಚ್ಚಾಕಕ್ ಹೋಗ್ಲಿ, ಇಲ್ಲ ಅಂದ್ರೆ ಅವ್ರ ಕರ್ನಾಟಕದಾಗೆ ಜನ ನೋಡ್ಲಿ ನಮ್ಗೆ ಅನ್ನೋದಾದ್ರೆ, ನಾವ್ ಯಾಕೆ ಸೌಜನ್ಯ ಹಿಂದೂ ಹೆಣ್ಮಗಳಲ್ವಾ ಸರ್? ಹಿಂದೂ ಹೆಣ್ಮಗಳು ತಾನೇ? ಸೌಜನ್ಯಗೆ ಯಾಕೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ ನಿಮ್ ಕೈಲೇ? ಎಲ್ಲಾರು ಹಿಂದೂ ಹೆಣ್ಮಗಳು ಒಬ್ಳು ಸತ್ರೆ ಅವ್ರು ಒಂದ್ ಬಾವುಟ ಹಿಡ್ಕೊಂಡೋಗಿ ಹೋರಾಟ ಮಾಡ್ತೀರಾ. ಸೌಜನ್ಯ ಸತ್ ಎಷ್ಟು ವರ್ಷ ಆಯ್ತು, ಅವಳಿಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ನಾವ್ ಕೇಳ್ಬೇಕಾ ಬೇಡ ಇದನ್ನ ಹೆಣ್ಮಕ್ಳು? ಇವತ್ತು ಅಂತ ಸೌಜನ್ಯಕ್ಕೆ ಇಡೀ ದೇಶಾದ್ಯಂತ ನಡೀತಕ್ಕಂಥ ಹೋರಾಟದಲ್ಲೇನೋ ಮುಚ್ಚಾಕ ಕೊಟ್ಟಿರಂದ್ರೆ ಸಾಮಾನ್ಯ ಒಬ್ಬ ಹೆಣ್ಮಗಳು ಸತ್ರೆ ನೀವು ನ್ಯಾಯ ಕೊಡ್ತೀರಾ BJPಯವರು JDSನವರು ಅಂತ ನಾವು ಕೇಳ್ಬೇಕಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.